ಸಾಮಾಜಿಕ ಹಾಗೂ ಧಾರ್ಮಿಕ ಕಾರ್ಯಗಳಲ್ಲಿ ಸದಾ ಮುಂಚೂಣಿಯಲ್ಲಿರುವ ಅಪರೂಪದ ಮೇರು ವ್ಯಕ್ತಿತ್ವವುಳ್ಳ ಸಾಧಕ ಹಾಗೂ ಅಡಕೆ ವರ್ತಕ ಪಟೇಲ್ ಶಿವಕುಮಾರ್ ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ಸಮೀಪದ ಹಿರೇನಲ್ಲೂರಲ್ಲಿ 1963ರ ಜೂನ್ 20ರಂದು ಜನಿಸಿದ ಶಿವಕುಮಾರ್ ಅವರು ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನ ಕೋಟೆನಾಡು ಚಿತ್ರದುರ್ಗ ತಾಲೂಕಿನ ಸಿದ್ದಾಪುರ ಹಾಗೂ ಚಿಕ್ಕಮಗಳೂರಿನಲ್ಲಿ ಮುಗಿಸಿದ್ರು. ಬಳಿಕ ಎಸ್ಜೆಎಂ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ಸೈನ್ಸ್ ಪೂರ್ಣಗೊಳಿಸಿದ್ರು. ದ್ವಿತೀಯ ಪಿಯುಸಿ ನಂತರ ತಂದೆ ಗೌಡ್ರು ಪಟೇಲ್ ರುದ್ರಪ್ಪ ಅವರು ಆರಂಭಿಸಿದ್ದ ಅಡಕೆ ವ್ಯಾಪಾರಕ್ಕೆ ಹೆಗಲು ಕೊಟ್ಟರು. ಕ್ರಮೇಣವಾಗಿ ತಮ್ಮ ವೃತ್ತಿಬದ್ಧತೆ, ಅಡಕೆ ಬೆಳೆಗಾರರೊಂದಿಗೆ ಉತ್ತಮ ಒಡನಾಟ, ಚಾಣಾಕ್ಷತನ ಮತ್ತು ಸರಳ ಸಜ್ಜನಿಕೆಯ ನಡೆಯಿಂದ ಅಡಕೆ ವ್ಯಾಪಾರವನ್ನ ಉದ್ಯಮವಾಗಿ ಪರಿವರ್ತಿಸಿಕೊಂಡ ಯಶಸ್ವಿ ವರ್ತಕ ಎಂಬ ಹೆಗ್ಗಳಿಕೆ ಇವರದ್ದು.
ನಮಸ್ಕಾರ, ನನ್ನ ಹೆಸರು ಪಟೇಲ್ ಶಿವಕುಮಾರ್ ಅಂತ. ಮೂಲತಃ ನಾನು ಕೃಷಿಕ ಮತ್ತು ವ್ಯಾಪಾರಸ್ಥ. ಅಂದರೆ ವ್ಯಾಪಾರ ಅಂದರೆ ನಮ್ಮದು ಅಡಿಕೆ ವ್ಯಾಪಾರ. ಈಗ ಚಿತ್ರದುರ್ಗ ವಾಸಿಯಾಗಿದ್ದು, ಹುಟ್ಟು ಬೆಳೆದಿದ್ದು ಸಿದ್ದಾಪುರದಲ್ಲಿ. ಪ್ರಾಥಮಿಕ ಶಿಕ್ಷಣ ಸಿದ್ದಾಪುರದಲ್ಲಿ first standard to third standard, ಮೂರನೇ ಕ್ಲಾಸ್ವರೆಗೂ ಸಿದ್ದಾಪುರದಲ್ಲೇ ವಿದ್ಯಾಭ್ಯಾಸ ಮಾಡಿ, ತದನಂತರ ನಾಲ್ಕನೇ ಕ್ಲಾಸ್ನಿಂದ ಚಿಕ್ಕಮಗಳೂರಲ್ಲಿ ನಮ್ಮ ತಾತನವರಾದ ಜಿ ಬಸಪ್ಪ ಅಂತ ಅವರು ಫ್ರೀಡಮ್ ಫೈಟರ್ ಕೂಡ ಆಗಿದ್ದರು. ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ದರು. ಚಿಕ್ಕಮಗಳೂರಲ್ಲಿ PWD ಆಫೀಸಲ್ಲಿ ಕೆಲಸ ಮಾಡ್ತಿದ್ದರು. ಶಿಕ್ಷಣ ಮಟ್ಟ ಗುರುತಿಸಿ ಅವರು ವಿದ್ಯಾಭ್ಯಾಸಕ್ಕೆ ನನ್ನ ಚಿಕ್ಕಮಗಳೂರಿಗೆ ಕರ್ಕೊಂಡೋಗಿ ಅಲ್ಲಿ ಸೆಂಟ್ ಜೋಸಫ್ ಕಾನ್ವೆಂಟಿಗೆ ಸೇರಿಸಿದರು. ಫ್ರೀಡಮ್ ಫೈಟರ್ ಆಗಿದ್ದರಿಂದ ಅಲ್ಲಿ ಕೆಲವು ಅವ್ರ ತಗೆಲ್ಲ ಇರ್ತಕ್ಕಂಥ ಒಳ್ಳೆಯ ಮೌಲ್ಯಗಳು, ಒಳ್ಳೆಯ ಗುಣಗಳು ಕೂಡ ನಾನು ಜೀವನದಲ್ಲಿ ಅಳವಡಿಸ್ಕೊಂಡೆ. ತದನಂತರ 7th standard ಮುಗಿದ ಮೇಲೆ ಮುನ್ಸಿಪಲ್ ಹೈಸ್ಕೂಲ್ ಅಂತೇಳಿ ಚಿತ್ರದುರ್ಗದಲ್ಲಿ ಸೇರಿದೆ. ತದನಂತರ SJM college ಚಿತ್ರದುರ್ಗದಲ್ಲಿ ಸೈನ್ಸ್ ತಗೊಂಡು PUCವರೆಗೂ ಅಲ್ಲಿ ಮಾಡಿದೆ. ಅದಾದ ನಂತರ ನನಗೆ ವ್ಯವಹಾರದ ಸೆಳೆತ, ಆಮೇಲೆ ನಮ್ಮ ತಂದೆಯವರು ಮೂಲತಃ ಅವರು ಕೂಡ ಕೃಷಿಕರು ಮತ್ತು ಅವರು ಕೂಡ ಅಡಿಕೆ ವ್ಯಾಪಾರಸ್ಥರು. ಇಡೀ ನಮ್ಮ ಗ್ರಾಮ ಪೂರ್ತಿ ಅಡಿಕೆ ವ್ಯಾಪಾರದಲ್ಲಿ ತೊಡಸ್ಕೊಂಡಿತ್ತು. ವ್ಯಾಪಾರ ಇಲ್ಲಿ ಸ್ಟಾರ್ಟ್ ಆಗಿದ್ದು, ರವಾನೆ ಆಗಿದ್ದು ಎಲ್ಲ ಸಿದ್ದಾಪುರದ ನಮ್ಮೂರಿಂದಲೇ. ಆ ಕಾರಣದಿಂದಲೇ ಏನೋ ನಮ್ಮ ತಂದೆಯವರು ಅವರು ಕೂಡ ಅಡಿಕೆ ವ್ಯಾಪಾರಸ್ಥರಾಗಿದ್ದರು. ನಾನು ಕೂಡ ವ್ಯಾಪಾರಸ್ಥರಿಗೆ ಅಡಿಕೆ ವ್ಯಾಪಾರ ಕಲಿಬೇಕು ಅಂತೇಳಿ ಕೃಷಿ ಮಾತ್ರ ಭಾಳ ಅಚ್ಚುಕಟ್ಟಾಗಿ ಅವರು ಕೂಡ ಎಲ್ಲ ಕೆಲಸದಲ್ಲೂ ಕೃಷಿ ಮಾಡ್ತಾಯಿದ್ರು. ಅವರೂ ವ್ಯವಸಾಯನೂ ವ್ಯಾಪಾರನೂ ಮಾಡ್ತಾಯಿದ್ರು. ಹಾಗೂ ಅವರು ಸಮಾಜ ಸೇವೆಯಲ್ಲಿ ಅವತ್ತು ಕೂಡ ಹೆಚ್ಚಿನ ಒಲವಿತ್ತು. ಅವರು ಕೂಡ ಒಂದು 13 ವರ್ಷ 15 ವರ್ಷದವರೆಗೂ ನಮ್ಮೂರಿನಲ್ಲಿ ಪ್ರಾಥಮಿಕ ಪತ್ತಿನ ಸಹಕಾರ ಸಂಘ ಅಂತಿತ್ತು. ಅದು ಕೂಡ ಸತತವಾಗಿ 15 ವರ್ಷ ಅವರು ಕೂಡ ಪ್ರೆಸಿಡೆಂಟಾಗಿ ಅಲ್ಲಿ ಅವತ್ತಿನ ಕಾಲಕ್ಕೆ ಒಂದು ಅಲ್ಲಿ ಬಿಲ್ಡಿಂಗು ಕಟ್ಟಿಸಿ ಅಲ್ಲಿನ ಕಟ್ಟಡ ಎಲ್ಲ ಥರದ ಸುತ್ತಮುತ್ತಲ ಹಳ್ಳಿಗೆ ಅವರು ಕೂಡ ಹೆಸರುವಾಸಿಯಾಗಿದ್ದರು. ಅವತ್ತಿನ ಕಾಲಕ್ಕೆ ಅವ್ರಿಗೆ ಸಿಂಡಿಕೇಟ್ ಬ್ಯಾಂಕಿನ ಹೆಡ್ ಆಫೀಸು ಮಣಿಪಾಲದಲ್ಲಿ ಅವ್ರನ್ನೂ ಕರೆಸಿ ಅಲ್ಲಿನ ಕೆ ಕೆ ಪೈ ಅವರು ಅವ್ರನ್ನು ಸನ್ಮಾನಿಸಿದ್ರು.
ಜಿ.ವಿ. ರುದ್ರಪ್ಪ, ಸಿದ್ದಾಪುರ. ನಾವು ಹುಟ್ಟು ಜೀವನದಿಂದಲೂ ಕಷ್ಟಪಟ್ಟು ಮೇಲೆ ಬಂದಿರೋದು. ಭಾಳ ನಾವೇನು ಶ್ರೀಮಂತರಲ್ಲ, ಸಣ್ಣ ಅಡಿಕೆ ವ್ಯಾಪಾರದಿಂದ ಹಿಡಿದು ಸಂತೆಗಳು ಮಾಡ್ತಿದ್ದೆ ನಾವು, ಚಳ್ಳಕೆರೆ ಆಮೇಲೆ ಹಿರಿಯೂರು ಅಂತ ಸಂತೆ ವ್ಯಾಪಾರ ಮಾಡಿ ಆಮೇಲೆ ಬರ್ತಾ ಬರ್ತಾ ಅಡಿಕೆ ಒಳಗೆ ಇಂಪ್ರೂವ್ ಆಗಿ ಮೇಲ್ ಮೇಲ್ ಮೇಲೆ ದುಡ್ಕಂತ ಬಂದು ಅದೇ ವೃತ್ತಿನ ನನ್ನ ಮಕ್ಕಳು ಹಿಡ್ಕೊಂಡಿದ್ರಿಂದ ಇವತ್ತು ಇಷ್ಟೆಲ್ಲ ಆಗಕ್ಕೆ ಕಾರಣ ಆಗೈತೆ. ಮಕ್ಕಳು ಆ ವೃತ್ತಿ ಹಿಡಿದು ಬಿಟ್ರು ಬಂದೋಬಸ್ತ. ನಾವು ಭಾಳ ಕಷ್ಟಪಟ್ಟು ಮೇಲೆ ಬಂದಿದ್ವಿ, ಅಷ್ಟು ಸುಲಭ ಇಲ್ಲ. ನಾವು ಬಡತನ, ನಮ್ಮ ಅಪ್ಪರು ಅಷ್ಟೇ ಅಷ್ಟೊಂದು ಶ್ರೀಮಂತರಲ್ಲ, ಹೆಸರಿಗೆ ಪಟೇಲರು ಊರಿಗೆ. ಹಿಂಗಾಗಿ ಮಾಡ್ಕೊಂತ ಬರತಿ ದೇವರು ಇಷ್ಟೆಲ್ಲ ವೈಭವನ ದೇವ್ರು ನಾನು ಈ ವಯಸ್ಸಿನಾಗ ಇನ್ನೂ ಕೊಟ್ಟಿದ್ದಾನೆ.
ಒಂದು ಕಾಲದಲ್ಲಿ ಸಿದ್ದಾಪುರ ಅಡಕೆ ವ್ಯಾಪಾರಕ್ಕೆ ಪ್ರಸಿದ್ಧವಾಗಿದ್ರು. ನಂತರ ರಾಜ್ಯದ ಪ್ರಮುಖ ಕೇಂದ್ರಗಳಲ್ಲಿ ಒಂದಾದ ಭೀಮಸಮುದ್ರದ ಅಡಕೆ ವರ್ತಕ ದಿಗ್ಗಜರ ನಡುವೆಯೂ ತಮ್ಮ ಉದ್ಯಮವನ್ನ ಅಭಿವೃದ್ಧಿಪಡಿಸಿದ ಪರಿ ಅನನ್ಯ. ಇದು ಅವರನ್ನ ಯಶಸ್ವಿ ಅಡಕೆ ವ್ಯಾಪಾರೋದ್ಯಮಿಗಳ ಸಾಲಿನಲ್ಲಿ ಗಟ್ಟಿಯಾಗಿ ನಿಲ್ಲುವಂತೆ ಮಾಡಿದೆ.
ಅಡಿಕೆ ವ್ಯಾಪಾರ ಕಲಿತೆ. ಒಂದೆರಡು ಮೂರು ವರ್ಷ ನಮ್ಮ ತಂದೆಯವರ ಒಡನಾಡಿಯಾದ ರುದ್ರಪ್ಪ ಅಂತ ಹೇಳ್ಬಿಟ್ಟು ಅವರ ಜೊತೆಗೂಡಿ ಒಂದು ಅಡಿಕೆ ಮಂಡಿ ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲಿ ಅಂಥ ಯಶಸ್ಸು ಅವಾಗ ಕಂಡಿದ್ದಿಲ್ಲ. ಅದಾದ ನಂತರ 92ನೇ ಇಸ್ವಿಯಲ್ಲಿ ಭೀಮಸಮುದ್ರದಲ್ಲಿ BTV ಸಮೂಹ, BTV ಗ್ರೂಪ್ಸಲ್ಲಿ ಅಡಿಕೆ ವ್ಯಾಪಾರ ಅವರ ಜೊತೆಗೂಡಿ ಒಂದು ಫರ್ಮ್ನ ಓಪನ್ ಮಾಡಿ ಅವರ ಪಾರ್ಟ್ನರ್ಶಿಪ್ಪಲ್ಲಿ 92ನೇ ಇಸ್ವಿ ಆಗಸ್ಟಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಮೂಲತಃ ಬಂಡವಾಳ ಕೇವಲ 1 ಲಕ್ಷ ರೂಪಾಯಿ ಆಗಿತ್ತು. ಆ 1 ಲಕ್ಷ ರೂಪಾಯಿನೂ ಕೂಡ ಅವತ್ತಿನ ಕಾಲದಲ್ಲಿ ಜೋಡ್ಸೋದು ಕಷ್ಟ ಇತ್ತು. ಆದರೆ ನಮ್ಮ ಉದ್ದೇಶ ಅಡಿಕೆ ವ್ಯಾಪಾರ ಕಲೀಲೇಬೇಕು, ಈ ಅಡಿಕೆ ವ್ಯಾಪಾರದಿಂದಲೇ ನಾವು ಮುಂದೆ ಬರಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಮನಸ್ಸಿಟ್ಟು ವ್ಯಾಪಾರ ಕಲಿತು 96ನೇ ಇಸ್ವಿವರೆಗೂ ಜೊತೆಗೆ BTV ಜೊತೆಗಿದ್ದು, ಅದಾದ ನಂತರ 96ರಿಂದ ಸ್ವತಃ ನಾನೇ ಸಪ್ರೇಟಾಗಿ ವ್ಯಾಪಾರ ಸ್ಟಾರ್ಟ್ ಮಾಡಿದ್ವಿ. ಮೂಲ ಬಂಡವಾಳ ನನ್ನ ಹತ್ರ ಏನೂ ಇರಲಿಲ್ಲ ಅವತ್ತಿನ ಕಾಲದಲ್ಲಿ. ನನಗೆ ಕೆಲವರು ಸಹಾಯ ಮಾಡಿದರು. ಪೂರ್ಣ ಪ್ರಮಾಣದಲ್ಲಿ ಒಬ್ಬ ಅಡಿಕೆ ವ್ಯಾಪಾರಸ್ಥನಾಗಿ ನಾನು ಒಬ್ಬ ಭೀಮಸಮುದ್ರದಲ್ಲಿ ಬೆಳಿತೀನಿ. ಅವತ್ತಿನ ಕಾಲದಲ್ಲಿ ಭೀಮಸಮುದ್ರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ವ್ಯಾಪಾರಸ್ಥರು ಇರ್ತಾರೆ. ಅವರಿಗೆ ಸರಿ ಸಮಾನಾಗಿ ಅವರಿಗೆ ಕಾಂಪಿಟೇಟರಾಗಿ ಬೆಳೀತಾ ಹೋಗ್ತೀನಿ. ಅದು ಒಂದು ನಮಗೆ ಒಂದು ಸವಾಲು ಅವತ್ತಿನ ಕಾಲದಲ್ಲಿ. ಅವರೆಲ್ಲ ಅವತ್ತಿನ ಕಾಲದಲ್ಲೇ ಅವರು ಕೋಟಿಗಟ್ಟಲೆ ಬಿಸ್ನೆಸ್ಸಲ್ಲಿ ಅವರು ಇಡೀ ಕರ್ನಾಟಕಕ್ಕೆ ಹೆಸರಾದಂಥ ವ್ಯಾಪಾರಸ್ಥರಾಗಿರ್ತಾರೆ ಕೆಲವರು. ಅವ್ರ ಮುಂದೆ ಸ್ಟಾರ್ಟ್ ಮಾಡಿ ಹಂತ ಹಂತವಾಗಿ ಹಂತ ಹಂತವಾಗಿ ಬೆಳೆದು ಅದರಲ್ಲಿ ಯಶಸ್ಸು ಗಳಿಸಿ.
ಆರಂಭದಲ್ಲಿ 1 ಲಕ್ಷ ರೂಪಾಯಿ ಬಂಡವಾಳದೊಂದಿಗೆ ವ್ಯಾಪಾರ ಆರಂಭಿಸಿದ ಅವರು ವಾರ್ಷಿಕ 100 ಕೋಟಿ ರೂಪಾಯಿವರೆಗೆ ಉದ್ಯಮ ಕಟ್ಟಿ ಬೆಳೆಸಲು ಶ್ರಮಿಸಿದ್ದಾರೆ. ಆದರ್ಶ ಟ್ರೇಡಿಂಗ್ ಕಂಪನಿ ಮತ್ತು ಆದರ್ಶ ಬೆಟಲ್ನೆಟ್ ಸೆಂಟರ್ಗಳನ್ನು ಸ್ಥಾಪಿಸಿ ನೂರಾರು ಕೋಟಿ ರೂಪಾಯಿ ವಹಿವಾಟನ್ನ ನಡೆಸಿಕೊಂಡು ಬರುತ್ತಿದ್ದಾರೆ. ಉತ್ತರ ಭಾರತದ ಖರೀದಿದಾರರು ಮತ್ತು ದೊಡ್ಡ ದೊಡ್ಡ ಪಾನ್ ಮಸಾಲಾ ಕಂಪನಿ ಮಾಲೀಕರ ವಿಶ್ವಾಸದ ವ್ಯಕ್ತಿ ಇವರು. ಅಡಕೆ ಉದ್ಯಮ ಒಂದೇ ಅಲ್ಲದೆ ಸಂಘ ಸಂಸ್ಥೆಗಳು, ಸಾಮಾಜಿಕ ಮತ್ತು ಧಾರ್ಮಿಕ ಸೇವೆಯಲ್ಲೂ ಶಿವಕುಮಾರ್ ತಮ್ಮನ್ನ ಬದ್ಧತೆಯಿಂದ ತೊಡಗಿಸಿಕೊಂಡಿದ್ದಾರೆ. ಸಹಕಾರ ಕ್ಷೇತ್ರದಲ್ಲೂ ಗಣನೀಯ ಸೇವೆ ಸಲ್ಲಿಸುತ್ತಾ ಉತ್ತಮ ಸಹಕಾರಿಯಾಗಿಯೂ ಹೊರಹೊಮ್ಮಿದ್ದಾರೆ.
ಮೂಲತಃ ನಾನು ಹಾಕಿದ್ದು 1 ಲಕ್ಷ ರೂಪಾಯಿ ಅಷ್ಟೇ. ಇವತ್ತು ನೂರಾರು ಜನಕ್ಕೆ ಕೆಲಸ ಕೊಟ್ಟಿದ್ದೇವೆ. ಇವತ್ತು ನೂರಾರು ಕೋಟಿ ರೂಪಾಯಿ ವ್ಯವಹಾರ ಮಾಡ್ತಾಯಿದ್ದೇವೆ. ನಾವು ಪೂರ್ತಿ ಮ್ಯಾಕ್ಸಿಮಮ್ಮು ನಾವು ದೇಶಕ್ಕೂ ನಾವು ಟ್ಯಾಕ್ಸ್ ಕಟ್ಟಿದಂಗೂ ಆಯಿತು, ರೈತರಿಗೆ ಸಹಾಯ ಮಾಡ್ದಂಗೂ ಆಯಿತು, ನಮ್ಮ ಫೀಲ್ಡಲ್ಲಿ ನಮಗೂ ಅನುಕೂಲ ಆಯಿತು. ಆ ಕಾರಣಕ್ಕೆ ನಾವು ಅಡಿಕೆ ವ್ಯಾಪಾರ ವೃತ್ತಿನೇ ನಾವು ಆರಿಸ್ಕೊಂಡಿದ್ದೀವಿ.
ನಮ್ಮ ಗೌಡರು, ಗೌಡ್ರ ಮಕ್ಕಳು ಅವರು ಇದ್ದಲ್ಲೇ ನಮಗೆ ಅನ್ನ. ಮತ್ತು ಕೊರೋನಾ ಬಂದಾಗ ನಮಗೆಲ್ಲ ಸಲಕರಣೆ ಮಾಡಿದ್ದಾರೆ. ನಮಗೆ ಕಷ್ಟ ಸುಖದಾಗೆಲ್ಲ ಕೊಡ್ತಾಯಿದ್ದಾರೆ. ನಾವು ತುಂಬ ಕೆಲಸ ಕೊಡ್ತಾಯಿದ್ದಾರೆ, ಒಂದಿನ ಕೆಲಸ ಇಲ್ದಂಗೆ.
ಸಾಹೇಬ್ರ ಗುಣ ಭಾಳ ಒಳ್ಳೇದು ಸರ್ ನಮಗೆ. ಅವರಿಂದಲೇ ನಾವಿರೋದು ಇಲ್ಲಿ.
ಈ ಊರಾಗ ಇನ್ಯಾರೂ ಇದಿಲ್ಲ. ಇಲ್ಲಿ ಭಾಳ ವರ್ಷ ಕಿಲಿ ಮಾಡ್ಕೊಂತ ತಿಂತೀವಿ ನಾವು. ಭಾಳ ಒಳ್ಳೆ ಸಾಹೇಬ್ರು. ಅಲ್ಲೇ ತುಂಬ ವರ್ಷ ಆತು. ಆ ಸಾಹೇಬ್ರಿಂದಲೇ ನಾವು ಇರೋದಿಲ್ಲಿ.
ನನ್ನ ಹೆಸರು ವೆಂಕಟೇಶ್ ಅಂತ ಹೇಳ್ಬಿಟ್ಟು, ನಮಗೆ ಸ್ಟಾರ್ಟಿಂಗ್ 2003ರಿಂದ ಇರೋ ಹತ್ರ ಇದ್ದೀನಿ ನಾನು. ಅವತ್ತು ನನಗೆ ಈ ಊರಲ್ಲಿ ನನಗೆ ಯಾರೂ ಸ್ಥಾನ ಕೊಟ್ಟಿರಲಿಲ್ಲ. 2003ರಲ್ಲಿ ಲಾರಿ ಕೊಡೋಕೆ ಇವರೇ ನನಗೆ ತರೋದಕ್ಕೆ ಹೆಲ್ಪ್ ಮಾಡಿದ್ದು. ಇವತ್ತು 5 ಲಾರಿ ಮಾಡಿದ್ದೀನಿ. ಒಂದು 3ರಿಂದ 4 ಸರಿ ನನಗೆ ಹುಷಾರಿಲ್ದಂಗೆ ಆಯಿತು. ಅವತ್ತು ನಮ್ಮ ರಿಲೇಟಿವ್ ಯಾರೂ ಬಂದಿರಲಿಲ್ಲ. ನನಗೆ ಅವತ್ತು ಹಾಸ್ಪಿಟಲ್ ಇವರೇ ತೋರಿಸಿದ್ದು. ಇವತ್ತಿಗೂ 3 ದಿನ ಊಟ ಮಾಡ್ತೀನಿ ಅಂದರೆ ಇವರಿಂದನೇ ಊಟ ಮಾಡ್ತಾ ಇರೋದು ನಾನು.
ನನ್ನ ಹೆಸರು ಪರಮೇಶ್ ಅಂತಂದು. 2014ರಲ್ಲಿ ಕೆಲಸಕ್ಕೆ ಬಂದಿದ್ದೆ. ಇಲ್ಲಿ ಭಾಳ ಕಷ್ಟದಲ್ಲಿದ್ದೆ ಅವಾಗ. ನನಗೆ ಯಾರು ಕೆಲಸ ಕೊಡೋಕೆ ಮುಂದೆ ಬರಲಿಲ್ಲ. ಇವರು ಕೆಲಸ ಕೊಟ್ಟರು. ಭಾಳ ಕಷ್ಟ ಕಷ್ಟ ಇತ್ತು ನನಗೆ ಅವಾಗ. ಭಾಳ ಕಷ್ಟದಲ್ಲಿದ್ದಾಗ ಕೆಲಸ ಕೊಟ್ಟರು. ಅಲ್ಲಿಂದ ನಾನು ಕರೆಕ್ಟಾಗಿ ಮಾಡ್ಕೊಂಡು ಹೊರಟಿದ್ದೀನಿ. ಅಲ್ಲಿಂದಲೂ ಇವ್ರ ಹತ್ರ ಜೀವನ ಮಾಡ್ತೀನಿ ನಾನು, ನನ್ನ ಸಂಸಾರ ಇವ್ರ ಹತ್ರ ನೆಮ್ಮದಿಯಾಗಿ ಜೀವನ ಮಾಡ್ತಿದ್ದೀವಿ ಈಗ. ಭಾಳ ಒಳ್ಳೆ ಸಾಹುಕಾರರು.
ತಾವಾಯ್ತು, ತಮ್ಮ ವ್ಯಾಪಾರ ವಹಿವಾಟಾಯ್ತು ಎಂಬಂತೆ ಇರುವ ಶಿವಕುಮಾರ್ ಸದ್ದು ಗದ್ದಲವಿಲ್ಲದೆ ಎಲೆಮರೆಕಾಯಿಯಂತೆ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡಿರುವಂಥವರು. ಪುತ್ರ ಅಭಿಷೇಕ್ ಸ್ಮರಣಾರ್ಥ 10 ಕಾರ್ಮಿಕರಿಗೆ ತಲಾ 1 ಲಕ್ಷ ರೂಪಾಯಿ ಆರ್ಥಿಕ ನೆರವು ನೀಡಿದ್ದಾರೆ. ತಂದೆ ರುದ್ರಪ್ಪ ಅವರ ನಿರ್ದೇಶನದಂತೆ ಸಿದ್ದಾಪುರದ ಶ್ರೀ ವೀರಭದ್ರೇಶ್ವರ ದೇವಾಲಯದ ಜೀರ್ಣೋದ್ಧಾರವಾಗಿದೆ. ಚಿತ್ರದುರ್ಗ ಮುರುಘಾಮಠದ ಶ್ರೀ ಜಗದ್ಗುರು ಮುರುಘರಾಜೇಂದ್ರ ವಿದ್ಯಾಪೀಠದ ನಿರ್ದೇಶಕರಾಗಿ, ಚಿತ್ರದುರ್ಗ ವೀರಶೈವ ಸಮಾಜದ ನಿರ್ದೇಶಕರು, ಕಾರ್ಯದರ್ಶಿಯಾಗಿ, ಕರ್ನಾಟಕ ರಾಜ್ಯ ಅರೇಕಾ ಚೇಂಬರ್ನ ಕಾರ್ಯದರ್ಶಿಯಾಗಿ, ಬಾಳೆಹೊನ್ನೂರು ಶ್ರೀ ರಂಭಾಪುರಿ ಗುರುಪೀಠದ ಬೆಂಗಳೂರಿನ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಎಜುಕೇಷನ್ ಟ್ರಸ್ಟ್ನ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಚಿತ್ರದುರ್ಗದ ವೀರಶೈವ ಅರ್ಬನ್ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾಗಿ 5 ವರ್ಷಗಳಿಂದ ಅತ್ಯುತ್ತಮ ಸೇವೆ ಸಲ್ಲಿಸುತ್ತಿದ್ದಾರೆ. ಚಿತ್ರದುರ್ಗದ ಧವಳಗಿರಿ ಬಡಾವಣೆಯಲ್ಲಿ ರಜತ ಸಮುದಾಯ ಭವನಕ್ಕೆ ಶಂಕುಸ್ಥಾಪನೆ ಮಾಡಿದ್ದಾರೆ. ಇವರು ನಿರ್ದೇಶಕರಾಗಿದ್ದ ಕಾಲದಲ್ಲಿ ಎಸ್ಜೆಎಂ ವಿದ್ಯಾಪೀಠದ ಶ್ರೀ ಬಸವೇಶ್ವರ ಮೆಡಿಕಲ್ ಕಾಲೇಜಿನ ಸೀಟುಗಳ ಸಂಖ್ಯೆ 100ರಿಂದ 150ಕ್ಕೆ ಏರಿಕೆಯಾಗಿದೆ.
ಕರ್ನಾಟಕದ ಸುಪ್ರಸಿದ್ಧ ವಿಜಯವಾಣಿ ದಿನಪತ್ರಿಕೆಯವರು ಕೊಡಮಾಡುತ್ತಿರುವಂಥ ಇಂಟರ್ನ್ಯಾಷನಲ್ ಅವಾರ್ಡ್ಗೆ ಭಾಜನರಾಗಿರುವಂಥ ಚಿತ್ರದುರ್ಗ ಜಿಲ್ಲೆ ಸಿದ್ದಾಪುರದ ಪಟೇಲ್ ಶಿವಕುಮಾರ್ ಅವರಿಗೆ ಸ್ವೀಕಾರ ಮಾಡಲಿರುವುದು ತಿಳಿದು ಅತ್ಯಂತ ಸಂತೋಷವಾಯಿತು. ಶ್ರೀಯುತರು ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ವಿಶಿಷ್ಟವಾದಂಥ ಸೇವೆ ಸಲ್ಲಿಸಿದಂಥ ಕ್ರಿಯಾಶೀಲರು. ಅಂಥ ಪ್ರತಿಭಾವಂತರಿಗೆ ಈ ಅತ್ಯುನ್ನತ ಪ್ರಶಸ್ತಿ ಪ್ರಾಪ್ತವಾಗಿರುವುದು ಕುಟುಂಬ ವರ್ಗದವರಿಗೆ ಅಷ್ಟೇ ಅಲ್ಲ, ಇಡೀ ಕನ್ನಡ ನಾಡಿನ ಜನತೆಗೆ ಸಂತೋಷವನ್ನು ಉಂಟು ಮಾಡಿದೆ. ಅವರಿಗೆ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಹಾಗೂ ಕ್ಷೇತ್ರನಾಥ ವೀರಭದ್ರ ಸ್ವಾಮಿ ಉತ್ತರೋತ್ತರ ಅಭಿವೃದ್ಧಿಯನ್ನು, ಮಂಗಲ ಪರಂಪರೆಯನ್ನು ಅನುಗ್ರಹಿಸಲೆಂದು ಹೃದಯ ತುಂಬಿ ಹಾರೈಸುತ್ತೇವೆ.
ಚಿತ್ರದುರ್ಗ ಜಿಲ್ಲಾ ಸಿದ್ದಾಪುರದ ಪ್ರತಿಷ್ಠಿತ ಶ್ರೀಯುತ ಪಟೇಲ್ ರುದ್ರಣ್ಣನವರ ಸುಪುತ್ರರಾಗಿರ್ತಕ್ಕಂಥ ಶ್ರೀಯುತ ಪಟೇಲ್ ಶಿವಕುಮಾರ್ ಅವರಿಗೆ vijayavani ದಿನಪತ್ರಿಕೆಯ ವತಿಯಿಂದ ವಿಜಯರತ್ನ ಅನ್ನುವಂಥ ಪ್ರತಿಷ್ಠಿತ award ನ್ನು ಮಲೇಷಿಯಾದಲ್ಲಿ ಕೊಡ್ತಾ ಇರುವಂಥದ್ದು ಸಂತೋಷದ ಸಂಗತಿ. ಪ್ರಾಯಶಃ ನಮ್ಮ ಪಟೇಲ್ ಶಿವಕುಮಾರ್ ಅವರು ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ, ಆನಂತರ ಆದರ್ಶಪ್ರಿಯವಾದಂಥ ಬದುಕನ್ನು ನಡೆಸಿರುವಂಥ ಕೀರ್ತಿ ಅವರ ಜೊತೆಗಿದೆ. ಬಹಳ ಆಧ್ಯಾತ್ಮಿಕವಾದಂಥ ರೀತಿಯಲ್ಲಿ ತಮ್ಮ ಕಾರ್ಯವನ್ನು ನಿರ್ವಹಣೆ ಮಾಡಿಕೊಂಡು ಬಂದಿದ್ದಾರೆ. ಜೊತೆಯಲ್ಲಿ ಧರ್ಮ, ತತ್ವ, ಪರಂಪರೆ ಇವುಗಳ ನಿಷ್ಠೆಯಿಂದ ತಮ್ಮ ಕಾರ್ಯ ನಿರ್ವಹಣೆ ಮಾಡಿರುವಂಥದ್ದು ಸಂತೋಷದ ಸಂಗತಿ. ಇಂಥ ವ್ಯಕ್ತಿತ್ವವನ್ನು ಗುರುತಿಸಿ ಇಂಥ ಶ್ರೇಷ್ಠ ವ್ಯಕ್ತಿಗಳಿಗೆ ಈ ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು vijayavani ಪತ್ರಿಕೆಯವರು ಆಯ್ಕೆ ಮಾಡಿ ಕೊಡ್ತಾ ಇದ್ದಾರೆ. ಇದು ತುಂಬ ಸಂತೋಷದ ಸಂಗತಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಓಂ ಶಿವಂ ಭಯ.
ಸಮಾಜ ಸೇವೆ ಅಥವಾ ಇನ್ನೊಂದು ಮಾಡಬೇಕು ಅಂತ ಪ್ರೇರಣೆ ಅದಕ್ಕೂ ಕೂಡ ನಮ್ಮ ತಂದೆಯರೇ. ನನಗೂ ಕೂಡ ರಕ್ತಗತವಾಗಿ ಅದೇ ರೀತಿ ಅದು ಕೂಡ ಬಂದಿರುತ್ತೆ. ಕೋವಿಡ್ ಬಂದಾಗ ಹತ್ತತ್ರ 1,000 ಜನಕ್ಕೆ ನಾವು ಆಹಾರದ ಕಿಟ್ಗಳನ್ನ ಒದಗಿಸ್ಕೊಟ್ವಿ. ಯಾಕಂದರೆ ನನಗೂ ಕೂಡ ನಮ್ಮ ಮನೆಗಿರ್ತಕ್ಕಂಥ ಎಲ್ಲರಿಗೂ ಕೋವಿಡ್ ಬಂದಿತ್ತು, 14 ಜನಕ್ಕೂ ನಮ್ಮ ತಂದೆಯವ್ರನ್ನು ಸೇರ್ಕೊಂಡು ಗುಣಮುಖರಾಗಿ ಅವರು ಬೆಂಗಳೂರಿಗೆ ಹೋದರು. ನಾನು ಇಲ್ಲೇ ನಮ್ಮ ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥ ಸೇವೆ ಮಾಡಿದವರಿಗೂ ಕೂಡ ಸಹಾಯಧನ ಹಾಗೂ ಆಹಾರದ ಕಿಟ್ಗಳನ್ನ ಇಲ್ಲೂ 1,000 ಜನಕ್ಕೆ ಕೊಟ್ಟು, ಅದಾದ ನಂತರ ನಮ್ಮೂರಲ್ಲಿ ಸಿದ್ದಾಪುರದಲ್ಲಿ ನಮ್ಮ ಗ್ರಾಮದಲ್ಲಿ ಕೂಡ ಫುಡ್ ಕಿಟ್ಗಳ್ನು ಕೊಟ್ವಿ. 3 ತಿಂಗಳೂ ಅವ್ರಿಗೆ ಸಂಬಳನೂ ಕೊಟ್ವಿ. ಅದಾದ ನಂತರ ಸಹಾಯಧನನೂ ಕೊಟ್ವಿ. ಬಾಳೆಹೊನ್ನೂರಿನ ರಂಭಾಪುರಿ ಪೀಠಕ್ಕೂ ನಮ್ಮ ತಾಯಿಯವ್ರ ಕಾಲದಿಂದಲೂ ಒಂದು ಅವಿನಾವ ಭಾವ ಸಂಬಂಧ ಇರುತ್ತೆ. ಈಗಿನ ರಂಭಾಪುರಿ ಜಗದ್ಗುರುಗಳು ಒಂದು ಕರೆ ಮಾಡಿ ಆಹಾರದ ವ್ಯವಸ್ಥೆ ಭಾಳ ಜನಕ್ಕೆ, ಒಂದು ನೂರಾರು ಜನಕ್ಕೆ ಬೇಕು ಅಂತ ಕೇಳ್ತಾರೆ. ಅವತ್ತಿನ ಕಾಲದಲ್ಲಿ ಇಲ್ಲಿಂದ ಹೋಗೋದು ಕಷ್ಟ ಇರುತ್ತೆ. ನಾವು SP permission ತಗೊಂಡು ವೆಹಿಕಲ್ ತಗೊಂಡು ನಮ್ಮ ತಂದೆಯವ್ರ ಜೊತೆಗೆ ಹೋಗಿ ಅಲ್ಲಿ ಒಂದು ನೂರಾರು ಜನಕ್ಕೆ ಫುಡ್ ಕಿಟ್ಟು, ಹಣದ ಸಹಾಯನೂ ಮಾಡಿ ಅವತ್ತಿನ ಕಾಲದಲ್ಲೂ ನಾವು ಬಂದ್ವಿ. ಇದಾದ ನಂತರ ನಾವು ಮೊದಲನೇ ಆಗಿ ಆದ್ಯತೆ ಕೊಡೋದು ವಿದ್ಯಾಭ್ಯಾಸದ ಕೆಲವು ಖರ್ಚುಗಳು ನಾವು ಯಾರನ್ನೂ ಕೇಳೋದಿಲ್ಲ, ಆ ರೀತಿ ಅವರಿಗೆ ವಹಿಸ್ಕೊಡ್ತೀವಿ, ಕೆಲಸದವ್ರಿಗೆ, ಇನ್ನೊಬ್ಬರಿಗೆ ಮತ್ತು ಊರಿನ ಬಡವರಿಗೆ. ಉದಾಹರಣೆಗೆ ಹೇಳ್ಬೇಕು ಅಂದರೆ ನನ್ನ ಮಗನ ಒಂದು ಅಗಲಿಕೆಯ ಸಂದರ್ಭದಲ್ಲಿ ಸುಮಾರು ಒಂದು 10 ಲಕ್ಷ ರೂಪಾಯಿಗಳಷ್ಟು ನಮ್ಮ ಕೆಲಸಗಾರರಿಗೆ, ನಮ್ಮ ಜೊತೆ ಕೈ ಜೋಡಿಸಿದವರಿಗೆ ಕೆನರಾ ಬ್ಯಾಂಕಲ್ಲಿ ಅವರಿಗೆ ಡೆಪಾಸಿಟ್ನ ಮಾಡಿದ್ದೀವಿ.
ವಿಜಯವಾಣಿಯವರು ಪ್ರತಿ ವರ್ಷ ವಿಶೇಷ ಸಾಧನೆ ಮಾಡಿರ್ತಕ್ಕಂಥವ್ರಿಗೆ ವಿಜಯರತ್ನ ಅಂತ ಪ್ರಶಸ್ತಿ ಕೊಡ್ತಕ್ಕಂಥದ್ದು ವಾಡಿಕೆಯಲ್ಲಿರ್ತಕ್ಕಂಥ ವಿಚಾರ. ಈ ಸಾರಿ ನಮ್ಮ ಚಿತ್ರದುರ್ಗದ ಅಂದ್ರೆ ಸಿದ್ದಾಪುರ ಶಿವಣ್ಣ ಅಂತ ನಾವೇನಂತೀವಿ, ಅವರನ್ನ ವಿಜಯರತ್ನ ಪ್ರಶಸ್ತಿಗೆ ಆಯ್ಕೆ ಮಾಡಿ ಅದು ಮಲೇಷ್ಯಾದಲ್ಲಿ ಅವರಿಗೆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಒಂದು ಕೆಲಸ ವಿಜಯವಾಣಿಯವರು ಮಾಡ್ತಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮ್ಮ ಚಿತ್ರದುರ್ಗಕ್ಕೆ ಒಂದು ಅತ್ಯಂತ ಸಂತೋಷದ ವಿಚಾರ ಈ ಜಿಲ್ಲೆಗೆ ಅಂತ, ಈ ತಾಲೂಕಿಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಶಿವಣ್ಣನವರ ವಿಚಾರವಾಗಿ ಹೇಳ್ಬೇಕು ಅನ್ನೋದಾದ್ರೆ, ಅವರು ಚಿಕ್ಕಂದಿನಿಂದನೂ ಸಾಕಷ್ಟು ಅಡಿಕೆ ವ್ಯಾಪಾರದಲ್ಲಿ ಪಳಗಿ ಆಮೇಲೆ ಸ್ವಂತ ಬಿಸ್ನೆಸ್ ಅನ್ನ ಪ್ರಾರಂಭ ಮಾಡಿ ಅತ್ಯಂತ ಉತ್ತಮವಾದಂತಹ ಒಬ್ಬ ವ್ಯಾಪಾರಸ್ಥರಾಗಿ ಇವತ್ತು ಸಾಕಷ್ಟು ಅನುಕೂಲವಾಗಿ ಇರ್ತಕ್ಕಂಥ ಒಬ್ಬ ಕುಟುಂಬ ಅದು. ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಪ್ರವೃತ್ತಿ ಹೊಂದಿರತಕ್ಕಂಥ ಸಿದ್ದಾಪುರ ಶಿವಣ್ಣ ಅವರು ಸಾರ್ವಜನಿಕ ಜೀವನದಲ್ಲಿ ಕೂಡ ಬಹಳ ಆಸಕ್ತಿಯನ್ನು ವಹಿಸ್ತಕ್ಕಂಥವ್ರು. ಇತ್ತೀಚಿನ ದಿನಗಳಲ್ಲಿ ವೀರಶೈವ ಬ್ಯಾಂಕಿನ ಸದಸ್ಯರಾಗಿ, ತದನಂತರ ಅದರ ಅಧ್ಯಕ್ಷರಾಗಿ ಯುನಾನಿಮಸ್ ಆಗಿ ಆಯ್ಕೆಯಾಗಿ ಸುಮಾರು ವರ್ಷದಿಂದ ಅಧ್ಯಕ್ಷರಾಗಿ ಕೆಲಸ ಮಾಡಿ ಆ ಬ್ಯಾಂಕ್ ಅನ್ನ ಹೆಚ್ಚಿನ ಲಾಭ ಗಳಿಸುವಂತೆ ಅದನ್ನು ಬೆಳೆಸಿ ಇವತ್ತು ಅದರ ಶೇರ್ ಹೋಲ್ಡರ್ಸ್ಗೆ ಸಾಕಷ್ಟು ಅನುಕೂಲ ಮಾಡಿರ್ತಕ್ಕಂಥದ್ದು.
ಸಿದ್ದಾಪುರದ ಪಟೇಲ್ ರುದ್ರಪ್ಪ ಅವ್ರ ಮಗ ಪಟೇಲ್ ಶಿವಕುಮಾರ್ ಅವರು ಮೊದಲಿಂದಲೂ ಕೊಡುಗೆ ದಾನಿಗಳು. ಅವರು ಸಮಾಜ ಸೇವೆ ಆಗಿರ್ಬೋದು, ಅವರ ವಿದ್ಯಾರ್ಥಿಗಳಿಗೆ ಒಂದು ಸಹಾಯ ಮಾಡೋ ವಿಧಾನ ಆಗಿರ್ಬೋದು, ಮತ್ತು ಕರೋನಾದಲ್ಲಿ ಎಲ್ಲ ಒಂದು ಕಷ್ಟ ಕಾಲದಲ್ಲಿರುವಂಥ ಜನರಿಗೆ ಸಹಾಯ ಮಾಡಿದಂಥ ಒಂದು ದೊಡ್ಡ ಕುಟುಂಬ ಅದು. ಮೇಲಾಗಿ ಈ ಕುಟುಂಬನೇ ಅಂಥದ್ದು, ಯಾವತ್ತಿದ್ರೂ ಸಮಾಜ ಸೇವೆ ಮತ್ತು ಕಷ್ಟದಲ್ಲಿರೋರ್ಗೆ ಆಗೋದು, ಇದು ಮೊದಲಿಂದಲೂ ಮಾಡ್ಕೊತ ಬಂದಿದ್ದಾರೆ. ಅವರಿಗೆ ನೀವು ವಿಜಯವಾಣಿಯಿಂದ ಗುರುತಿಸಿ ವಿಜಯರತ್ನ award ಕೊಡ್ತಿರೋದು ಪಟೇಲ್ ಶಿವಕುಮಾರ್ ಅವರಿಗೆ ನಿಜವಾಗ್ಲೂ ನಮ್ಗೆ ಹೆಮ್ಮೆಯ ಸಮಾಚಾರ.
ರುದ್ರಪ್ಪ ಕಲ್ಯಾಣಮ್ಮ ದಂಪತಿಯ ಮಗನಾದ ಶಿವಕುಮಾರ್ ಅವರದ್ದು ತುಂಬು ಕುಟುಂಬ. ಪ್ರಸ್ತುತ ಅವರ ಕುಟುಂಬ ಚಿತ್ರದುರ್ಗದ ಧವಳಗಿರಿ ಬಡಾವಣೆಯಲ್ಲಿ ನೆಲೆಸಿದೆ. 1995ರಲ್ಲಿ ಇವರು ಭದ್ರಾವತಿಯ ಕವಿತಾ ಅವರೊಂದಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಇವರಿಗೆ ಇಬ್ಬರು ಗಂಡು ಮಕ್ಕಳು. ಈಚೆಗೆ ಅಭಿಷೇಕ್ ಎಂಬ ಪುತ್ರ ಅಸುನೀಗಿದ್ದು ಅವರ ಬಾಳಿನಲ್ಲಿ ಭರಿಸಲಾಗದ ದುಃಖವಾಗಿದೆ. ತಂದೆ, ತಾಯಿ, ಅಕ್ಕ ವಿಜಯ ಡಾಕ್ಟರ್ ಚನ್ನಬಸಪ್ಪ, ತಂಗಿ ಪುಷ್ಪಾ ಪಿಆರ್ ಮಂಜುನಾಥ್ ಹಾಗೂ ತಮ್ಮ ಜಿಆರ್ ಪ್ರಭಾಕರ್ ಅವರು ಸಹೋದರನ ಉದ್ಯಮದ ಏಳಿಗೆಗೆ ಆಶೀರ್ವಾದ ಪ್ರಾರ್ಥನೆಯೊಂದಿಗೆ ಕೈಜೋಡಿಸಿದ್ದಾರೆ. ಬಿಬಿಎಂ ಪೂರ್ಣಗೊಳಿಸಿರುವ ಎರಡನೇ ಪುತ್ರ ಆದರ್ಶ ಅಪ್ಪನ ಉದ್ಯಮಕ್ಕೆ ಸಾಥ್ ನೀಡಿದ್ದಾರೆ.
ನನ್ನ ಹೆಸರು ಆದರ್ಶ್ ಅಂತ. ಮೇನಾಗಿ ಅವ್ರದ್ದು ಪೂರಾ ಬಿಸ್ನೆಸ್ ಸ್ಕಿಲ್ಸ್ ಆಗಲಿ, ಪ್ರತಿಯೊಂದನ್ನು ಎಲ್ಲರಿಗೂ ಹೇಳ್ಕೊಡೋದು ಮಾಡೋದು ಅದು ಭಾಳ ಇಷ್ಟ ಆಗುತ್ತೆ. ಪ್ರತಿಯೊಬ್ಬರು ಕೆಲಸದವ್ರಿಗಾಗಲಿ ಬೇರೆಯವ್ರಿಗಾಗಲಿ ಅವ್ರಿಗೆ ಏನು ಗೊತ್ತಿದೆ ಬೆಳಗ್ಗೆಯಿಂದ A to Z ಎಲ್ಲದು ಕ್ಲೀನಾಗಿ ಹೇಳ್ಕೊಡ್ತಾರೆ. ಅದೊಂದು ಭಾಳ ಇಷ್ಟ ಆಗುತ್ತೆ. ಫ್ಯಾಮಿಲಿ ಅಂತ ಬಂದಾಗ ಅವ್ರಿಗೆ ಪ್ರತಿಯೊಬ್ಬರು ಅವ್ರ ತಮ್ಮನ ಮಕ್ಕಳಾಗಲಿ ಬೇರೆ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನೋಡ್ತಾರೆ. ಎಲ್ಲರ ಎಜುಕೇಷನ್ ಆಗಲಿ, ಎಲ್ಲರೂ ಮೇಲೆ ಬರಲಿ, ಎಲ್ಲರಿಗೂ ಕೂತ್ಕೊಂಡು ಗೈಡ್ ಮಾಡೋದೆಲ್ಲ ಅವರೇ ನಮ್ಮ ಮನೇಲಿ ಮೇನಾಗಿ.
ಸಾಧನೆ ಅಂತ ಅಂದರೆ ಇದೇ ಬಿಸ್ನೆಸ್ಸು ಇನ್ನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗೋದು ಭಾಳ ಹೇಳ್ಕೊಟ್ಟಿದ್ದಾರೆ. ಇನ್ನೂ ಚೆನ್ನಾಗೆ, ಇನ್ನೂ ದೊಡ್ಡ ಮಟ್ಟಕ್ಕೆ ವ್ಯಾಪಾರ ಮಾಡೋದಕ್ಕೆ ಗೈಡ್ ಮಾಡ್ತಾಯಿದ್ದಾರೆ.
ನಾನು PR Manjunath ಅಂತ ಹೇಳಿ, ನಾನು ನಿವೃತ್ತ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ. ಪಟೇಲ್ ರುದ್ರಣ್ಣನವರ ಸಿದ್ದಾಪುರ ಅವ್ರ ಮಗಳನ್ನು ಮದುವೆ ಆದೆ. ಪಟೇಲ್ ಶಿವಕುಮಾರ್ ಈ ಬಿಸ್ನೆಸ್ ಎಷ್ಟು ಇಂಪ್ರೂವ್ ಆಗ್ತಾ ಬಂತೋ ಅದೇ ರೀತಿ ಅವರು ಅಣ್ಣ ಅಕ್ಕ ತಂಗರಿಗೆ ಆಗಲಿ, ಅಣ್ಣ ತಮ್ಮಗಳಿಗೆ ಆಗಲಿ, ಎಲ್ಲರಿಗೂ ಸಹ ತುಂಬ ಟೈಮ್ಲಿಗೆ ಏನು ಬೇಕೋ ಅದನ್ನು ಸಹಾಯ ಮಾಡ್ತಕ್ಕಂಥದ್ದು. ಆ ಊರಿನ ಜನರಿಗೆ ಅಲ್ಲ, ಅಕ್ಕಪಕ್ಕ ಜನರಿಗೆ, ಅವರಿಗೆ ಪರಿಚಯ ಆದವರಿಗೆ, ಇನ್ನೊಬ್ರು ಯಾರೋ ಒಬ್ಬರು ಹೇಳಿದರೆ ಅವ್ರಿಗೂ ಸಹ ಇವರು ಸಹಾಯ ಮಾಡ್ತಾಯಿದ್ರು. ಮತ್ತು ಯಾವ ಸಂಸ್ಥೆಗಳಿಗೆ, ವಿದ್ಯಾಸಂಸ್ಥೆಗಳಿಗೆ ಆಗಲಿ ಅಥವಾ ಒಂದು ಧಾರ್ಮಿಕ ಸಂಘ ಸಂಸ್ಥೆಗಳಿಗೆ ಆಗಲಿ, ಎಲ್ಲಕ್ಕೂ ಸಹ ಅವರ ಕೈಲಾದಂತಹ ಕೈ ಮೀರಿ ಸಹ ಸಹಾಯ ಮಾಡಿರೋದನ್ನು ನಾನು ಕಂಡುಕೊಂಡಿದ್ದೀನಿ ಅವರನ್ನು.
ನನ್ನ ಹೆಸರು ಕಲ್ಯಾಣಿ ಅಂತ. ನಮ್ಮ ದೊಡ್ಡಪ್ಪಾಜಿ ಶಿವಕುಮಾರ್ ಅಂತ ಅಂದ್ಬಿಟ್ಟು ಅವ್ರಿಗೆ ಈ ಪ್ರಶಸ್ತಿ ಬಂದರೆ ತುಂಬಾ ಖುಷಿ ಆಗ್ತಾ ಇದೆ. ಅವ್ರ ಸೋಷಲ್ ಸರ್ವೀಸಿಗಾಗಲಿ ಅಥವಾ ಅವ್ರ ಸಾಧನೆಗಳಿಗಾಗಲಿ ತುಂಬಾ ಖುಷಿ ಆಗುತ್ತೆ. ಯಾವುದೇ ರೀತಿ ಜನಗಳಿಗಾಗಲಿ ತುಂಬಾ ಎಲ್ಲ ಒಂದೇ ರೀತಿಯಲ್ಲಿ ನೋಡ್ಕೊಳೋದಾಗಲಿ, ನಾವೇನು ವರ್ಕರ್ಸ್ ಮಾಡ್ತಾರೆ ಅಡಿಕೆ ಆರಿಸೋರಿಗೆ, ಅವ್ರು ಎಲ್ಲರಿಗೂ ಸಮನಾಗೇ ನೋಡ್ಕೊತಾರೆ. ತುಂಬ ಖುಷಿಯಾಗುತ್ತೆ ಅವ್ರನ್ನ ನೋಡಿದ್ರೆ. ಆಮೇಲೆ ಇವಾಗ ತುಂಬ ಸರ್ವೀಸ್ಗಳನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅವ್ರು ಒಳ್ಳೆ ಗುಣಗಳು ಕಲಿಬೇಕನ್ಸುತ್ತೆ. ಒಳ್ಳೆ ಗುಣಗಳಂತ ಹೇಳೋಕ್ಕೋದಾಗ ಅವ್ರ ಸೋಷಲ್ ಸರ್ವೀಸಸ್ ಹೇಳಿ ನೋಡಿದ್ದೀರಾ ನೀವೇನೇ. ಆಮೇಲೆ ಅವ್ರು ಎಲ್ಲರಿಗೂ ಹೆಂಗೆ ಹೇಳ್ಕೊಡೋದಾಗಿರ್ಬೋದು, ಅದನ್ನೆಲ್ಲ ನಾವು ನೋಡ್ತಾ ಬಂದಿದ್ದೀವಿ. ಚಿಕ್ಕ ಮಕ್ಳಿಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ ಎಲ್ಲರಿಗೂ, ಪ್ರತಿಯೊಬ್ಬ ಮಕ್ಳಿಗೆ ಸಹ ಸಪೋರ್ಟಿವ್ ಆಗಿದ್ದಾರೆ ನಮ್ಮ ಮನೆಯಲ್ಲಿ. ತುಂಬ ಖುಷಿಯಾಗುತ್ತೆ ಅವ್ರನ್ನ ನೋಡಿದ್ರೆ.
ನಮಗಿನ್ನೂ ಒಂದು ಹೆಜ್ಜೆ ಸಮಾಜ ಸೇವೆ ಮಾಡಬೇಕು ಅನ್ನೋ ಒಂದು ಹಂಬಲ ಜಾಸ್ತಿ ಆಗುತ್ತೆ ಮತ್ತು ಜವಾಬ್ದಾರಿನೂ ಜಾಸ್ತಿ ಆಗುತ್ತೆ. ಸಮಾಜದಲ್ಲಿ ಈ ಥರ ಪ್ರಶಸ್ತಿಗಳು ಸುಮಾರು ಕೆಲವು ನನಗೆ ಕೆಲವು ಪ್ರಶಸ್ತಿಗಳು ಬಂದಿದ್ದಾವೆ. ವಿಜಯವಾಣಿಯವರು ಈ ರೀತಿ ನಮಗೆ ಸನ್ಮಾನ ಮಾಡೋದು, ಗುರುತಿಸಿರೋದು ನಮಗೂ ಕೂಡ ಭಾಳ ಖುಷಿ ತಂದಿದೆ.
ಇದೀಗ ಪಟೇಲ್ ಶಿವಕುಮಾರ್ ಅವರ ಸಾಧನೆಗೆ ಈ ಬಾರಿಯ ಪ್ರತಿಷ್ಠಿತ Vijayaratna International award ನೀಡಿ ಗೌರವಿಸಲಾಗುತ್ತಿದೆ.